ಓಂ ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ನಮಸ್ಕಾರ ಬಂಧುಗಳೇ, ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ನಮಸ್ಕಾರಗಳು. ಬಂಧುಗಳೇ, ಬಹಳ ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲಿಡ್ತಕ್ಕಂಥ ಸಮಯ ಬಂದಿದೆ. ಇದು ಆಂಗ್ಲ ಹೊಸ ವರ್ಷ ಅಂತ ಕರೆದ್ವಿ. ಈ ಆಂಗ್ಲ ಹೊಸ ವರ್ಷ ಯಾವ ಯಾವ ರಾಶಿಗಳಿಗೆ ಬಹಳ ಅದ್ಭುತವಾದಂಥ ಯೋಗಗಳನ್ನು ಕೊಡುತ್ತೆ. ಒಟ್ಟಾರೆಯಾಗಿ ಪ್ರತಿಯೊಂದು ರಾಶಿಯನ್ನ ನಾನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ತಂದಿಡ್ತೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹಳ ವಿಶೇಷವಾಗಿ ಈ ರಾಶಿಯನ್ನ ಒಂದೊಂದು ರಾಶಿಯಾಗಿ ತಗೊಳ್ತೀನಿ. ಯಾವ ಯಾವ ರಾಶಿಗಳಲ್ಲಿ ಧನಯೋಗ ಇರ್ತಕ್ಕಂಥದ್ದು, ಅಭಿವೃದ್ಧಿ, ಯಾರಿಗೆ ಸಂಕಷ್ಟಗಳು ಪ್ರಾಪ್ತಿಯಾಗ್ತದೆ ಅಂತಕ್ಕಂಥದ್ದನ್ನ ಒಂದು ಗ್ರಹದ ಬದಲಾವಣೆಗಳನ್ನ ನಾವು ನೋಡ್ಬೇಕಾಗುತ್ತೆ. ಬಹಳ ವಿಶೇಷತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾವು ಇದನ್ನ ಆಂಗ್ಲ ಹೊಸ ವರ್ಷ ಅಂತ ಕರೆದ್ವಿ. ಕ್ಯಾಲೆಂಡರ್ಲಿ ಬದಲಾಗ್ತಕ್ಕಂಥದ್ದು ಒಂದನೇ ತಾರೀಕು ಈಗ ಬದಲಾವಣೆಯನ್ನು ನಾವು ನೋಡ್ತೇವೆ. ಹಾಗೆ ನಮಗೆ ಸನಾತನ ಧರ್ಮವಾಗಿ ಹೊಸ ವರ್ಷ ಪ್ರಾರಂಭ ಯುಗಾದಿ ಎಂದು, ಯುಗಾದಿ ಚಂದ್ರಮಾನ ಯುಗಾದಿ. ಹಾಗೆ ಅವಾಗ ವಿಶೇಷವಾಗಿ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥದ್ದು, ಪಂಚಾಂಗದ ರೀತಿಯಲ್ಲಿ ಆಯವ್ಯಯಗಳನ್ನು ನೋಡ್ತಕ್ಕಂಥದ್ದು ಎಲ್ಲ ಇರ್ತದೆ. ಹಾಗೆ ವಿಶೇಷ ಈಗಿನ ಬದಲಾವಣೆ ಆಂಗ್ಲ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಗಿರುತ್ತೆ? ಮೊದಲು ನಾವು ವಿಶೇಷವಾಗಿ ಮೇಷರಾಶಿಯಿಂದ ಪ್ರಾರಂಭವನ್ನು ಮಾಡೋಣ. ಮೇಷರಾಶಿಯವರಿಗೆ ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಧನದ ವರ್ಷ ಆಗುತ್ತೆ. ಧನ ವರ್ಷ ಆಗ್ತದ. ಯಾವ ವಿಶೇಷವಾಗಿ ಯಾವ ದೇವತೆಯನ್ನ ನಾವು ಆರಾಧನೆಯನ್ನ ಮಾಡಬೇಕಾಗ್ತದೆ? ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಶೇಷವಾಗಿ ಈ ವರ್ಷ ಮೇಷರಾಶಿಯವರಿಗೆ ಅಭಿವೃದ್ಧಿ ಯೋಗವನ್ನ ಕೊಡುತ್ತಾ? ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಈ ಒಂದು ಗ್ರಹದ ಬದಲಾವಣೆಯಿಂದ ಮೇಷರಾಶಿಯವರಿಗೆ ವಿಶೇಷವಾದಂಥ ಧನಯೋಗವನ್ನ ಪ್ರಾರಂಭ ಆಗ್ತದ. ಎಲ್ಲ ವಿಚಾರಗಳು, ಯಾವ ಗ್ರಹ ಶಾಂತಿಯನ್ನ ನಾವು ಮಾಡಬೇಕಾಗುತ್ತೆ, ಯಾವ ಒಂದು ದಾನವನ್ನ ಕೊಡಬೇಕಾಗುತ್ತೆ, ಯಾವ ದೇವಸ್ಥಾನಗಳನ್ನ ನಾವು ಭೇಟಿ ಮಾಡಬೇಕಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆಗ ವಿಶೇಷವಾಗಿ ವ್ಯಾಪಾರಸ್ಥರಿಗೆ ಆಗಿರ್ಬೋದು, ಆಗ ವಿಶೇಷ ನಾವು ವಿದ್ಯಾರ್ಥಿಗಳ ವರ್ಗದವರಾಗಿರ್ಬೋದು, ಆಗ ಜೊತೆಗೆ ಆರೋಗ್ಯದ ಸ್ಥಾನ ಎಲ್ಲವನ್ನ ತಿಳ್ಕೊಳ್ತಕ್ಕಂಥ ಸಮಯ ಬಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹಳ ವಿಶೇಷವಾಗಿ ಮೇಷರಾಶಿಯವರ ಫಲಗಳನ್ನ ನಾವು ನೋಡ್ಬೇಕಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಖಂಡಿತ ಅನೇಕ ಕಷ್ಟಗಳನ್ನ ಎದುರಿಸಿದ್ದೀರಿ. ಖಂಡಿತ ತುಂಬಾ ಜನ್ಮ ಗುರು ಗುರು ಜನ್ಮದಲ್ಲೇ ಇದ್ದ, ಜನ್ಮಗುರು ನರೋ ದುಃಖಂ ಅಂತ ಕರೆದ್ವಿ. ಖಂಡಿತ ಗುರು ವಕ್ರನಾಗಿದ್ದ, ಕೆಲವೊಂದು ಸೀದಾ ಇದ್ದ, ಕಷ್ಟ ನಷ್ಟಗಳನ್ನ ಕೊಟ್ಟಿದೆ. ಖಂಡಿತ ಬಹಳ ವಿಶೇಷವಾಗಿ ನಿಮಗೆ ಸಮಸ್ಯೆಗಳನ್ನ, ಜಾಸ್ತಿ ಆದಂಥ ಸಮಸ್ಯೆಗಳನ್ನ ಮೇಷರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಖಂಡಿತ ಸಮಸ್ಯೆಗಳು ಕೊಟ್ಟಿದೆ. ಅದೇ ರೀತಿಯಾಗಿ ಮೇಷರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದ್ಭುತವಾದಂಥ ಯೋಗವನ್ನ ಖಂಡಿತ ಕೊಡುತ್ತೆ.
ಇದಕ್ಕೆ ಬಹಳ ವಿಶೇಷವಾಗಿ ಪೂರಕವಾಗಿ ಗ್ರಹಗಳ ಬದಲಾವಣೆಗಳನ್ನು ನಾವು ನೋಡಬೇಕಾಗುತ್ತೆ, ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಬೇಕಾದಂಥ ಸನ್ನಿವೇಶಗಳು ಕೂಡ ಇದೆ. ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಅಲ್ಲಿ ಗುರು ಬದಲಾವಣೆಯ ತನ್ನ ಪಥವನ್ನು ಬದಲಾವಣೆಯನ್ನು ಮಾಡುತ್ತೆ. ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಧನಸ್ಥಾನಕ್ಕೆ ಹೋಗ್ತದೆ. ಈ ಧನಸ್ಥಾನಕ್ಕೆ ಪ್ರವೇಶ ಆದ ನಂತರ ಮೇಷರಾಶಿಯವರ ಕಂಪ್ಲೀಟ್ ಅವರ ಭವಿಷ್ಯ ಚಿತ್ರಣವನ್ನು ಬದಲಾಗ್ತಕ್ಕಂಥ ಎಲ್ಲ ಸನ್ನಿವೇಶಗಳನ್ನು ನಾವು ನೋಡ್ಬೋದು. ಏಕಾದಶ ಸ್ಥಾನದಲ್ಲಿ ಶನಿ ವಿರಾಜಮಾನರಾಗಿದ್ದಾರೆ. ಹಾಗೆ ಉಪಚಯ ಸ್ಥಾನ ಕೇತು ಸ್ಥಾನ ಸ್ಥಿತವಾಗಿರ್ತಕ್ಕಂಥದ್ದು ಬಹಳ ವಿಶೇಷತೆ. ನೋಡಿ, ಈ ನಾಲ್ಕು ಗ್ರಹಗಳು, ವಿಶೇಷ ರಾಹು ನಿಮಗೆ ಹನ್ನೆರಡರ ಸ್ಥಾನ ಇದೆ. ಇದು ಒಂದು ರೀತಿಯಲ್ಲಿ ನಾವು ನೋಡ್ತಕ್ಕಂಥದ್ದು ಬದಲಾವಣೆಯ ಕಾಲ ಅಂತ ನೋಡಿದ್ವಿ. ಹನ್ನೆರಡರ ಸ್ಥಾನ ಕೂತಿರ್ತಕ್ಕಂಥ ರಾಹು ಮ್ಯಾಕ್ಸಿಮಮ್ ಬದಲಾವಣೆಯನ್ನು ತಂದುಕೊಡ್ತಕ್ಕಂಥ ಎಲ್ಲ ಸನ್ನಿವೇಶ ಇದೆ. ನಿಮ್ಮ ಆಸೆ ಆಕಾಂಕ್ಷೆಗೆ ಕಾರಕವಾಗಿರ್ತಕ್ಕಂಥದ್ದು ರಾಹು. ಆ ರಾಹು ಯಾವ ಒಂದು ಫಲಗಳನ್ನು ನಿಮಗೆ ಕೊಡುತ್ತೆ, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮೇಲಾಗಿ ನೋಡಿ, ಕರ್ಮಾಧಿಪತಿ ಅಂತ ನಾವು ಕರೆದ್ವಿ. ನಿಮ್ಮ ಕರ್ಮಕ್ಕೆ ಅಧಿಪತಿ ಏಕಾದಶ ಸ್ಥಾನದಲ್ಲಿ ನೇ ಮೂರರ ಸ್ಥಾನದ ನೋಟವನ್ನು ಮೇಷರಾಶಿಯಲ್ಲಿ ಮೇಲೆ ಬೀಳುತ್ತೆ. ಮೇಷರಾಶಿಯವರ್ಗ ಫಲವನ್ನು ನಾವು ಕನ್ಸಿಡರ್ ಮಾಡೋದಾದರೆ ಆರರ ಸ್ಥಾನದಲ್ಲಿ ಕೇತು, ಇನ್ನು ಮಿಕ್ಕ ವಿಚಾರಗಳು ಶುಕ್ರ ಆಗಿಂದಾಗೆ ಬದಲಾವಣೆಯನ್ನು ನೋಡ್ತದೆ, ಕುಜ ಸಹಿತವಾಗಿ ಬದಲಾವಣೆಯನ್ನು ನೋಡುತ್ತೆ. ಹಾಗೆ ಸೂರ್ಯನ ಸಂಚಾರಗಳನ್ನು ನೋಡೋದಾದ್ರೆ ಧನುರಾಶಿ ಮೇ ಧನುರಾಶಿ ಮಕರ ಹಾಗೆ ಕುಂಭ ಇವೆಲ್ಲ ಬದಲಾವಣೆಗಳನ್ನು ತಿಂಗಳ ತಿಂಗಳ ಬದಲಾವಣೆಗಳನ್ನು ನೋಡ್ತೀವಿ. ಇನ್ನೆಲ್ಲ ಮಿಕ್ಕ ಗ್ರಹಗಳು ಎರಡು ದಿವಸಕ್ಕೆ, ಇಪ್ಪತ್ತೈದು ದಿವಸಕ್ಕೆ, ತಿಂಗಳಿಗೆ ಇವೆಲ್ಲ ಬದಲಾವಣೆ, ನಲವತ್ತೈದು ದಿವಸಕ್ಕೆ ಕುಜ, ಇವೆಲ್ಲ ಬದಲಾವಣೆಗಳು ಆಯಾ ಒಂದು ಗೋಚಾರ ಫಲದಲ್ಲಿ ಬದಲಾವಣೆ ಬರುತ್ತೆ. ಆದರೆ ಬಹಳ ವಿಶೇಷ, ನಾವಿಲ್ಲಿ ನಾಲ್ಕು ಗ್ರಹಗಳ ಪ್ರಾಮುಖ್ಯತೆಯನ್ನೇ ತಗೊಂಡು ನೋಡಬೇಕಾಗುತ್ತೆ. ನಾಲ್ಕು ಗ್ರಹ ಕೇತು, ರಾಹು, ಶನಿ, ಗುರು ಬದಲಾವಣೆ ಏನಾದರೂ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ಕೊಡುತ್ತೆ. ಮ್ಯಾಕ್ಸಿಮಮ್ ಮೇಷರಾಶಿಯವರಿಗೆ ಅದ್ಭುತವಾದಂಥ ಯೋಗವನ್ನು ಕೊಡುತ್ತೆ. ಮೊದಲು ಒಂದು ಏಪ್ರಿಲ್ವರೆಗೂ ಸರ್ವೇ ಸಾಮಾನ್ಯವಾಗಿ ಸಾಧಾರಣವಾಗಿ ಕಷ್ಟ ನಷ್ಟಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ, ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ. ಸರ್ವೇ ಸಾಮಾನ್ಯವಾಗಿ ಯಥಾಸ್ಥಿತವಾಗಿ ಮನಸ್ಸಿನಲ್ಲಿ ಆತಂಕದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಯಾವುದೇ ಕೆಲಸವನ್ನ ಹಿಡಿದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ವರೆಗೂ ಸ್ವಲ್ಪ ಸಮಸ್ಯೆ ಜಾಸ್ತಿ ಕಾಡ್ತಕ್ಕಂಥ ಸನ್ನಿವೇಶಕ್ಕೂ ಕೋರ್ಟ್ ಕಚೇರಿ ಇರ್ಬೋದು, ಇದ್ದಕ್ಕಿದ್ದಾಗ ಹಣ ಬರ್ಬೋದು, ಅಥವಾ ನಿಮ್ಮದೇ ಸಮಸ್ಯೆಗಳಾಗಿರ್ಬೋದು, ಅಥವಾ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ಯಾವುದು ವಿಶೇಷವಾಗಿ ಇವೆಲ್ಲ ಸಮಸ್ಯೆ ಇತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಮೇಲೆ ಕಂಪ್ಲೀಟ್ ಈ ಚಿತ್ರಣ ಬದಲಾಗುತ್ತೆ. ನೀವು ಅತ್ಯಂತ ಧನ ವರ್ಷ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇಷರಾಶಿಯವ್ರಿಗಾಗುತ್ತೆ. ಅದ್ಭುತವಾದಂಥ ಏನೇನು ಕಳ್ಕೊಂಡಿದ್ದೀರೋ ಎಲ್ಲವನ್ನ ಸಂಪಾದನೆಯನ್ನ ಮಾಡ್ತೀರ. ವಿದ್ಯಾರ್ಥಿ ವರ್ಗದವ್ರಿಗಂತೂ ಯಾರಾದರೂ ನೀವು ವಿದೇಶಿ ಆಕಾಂಕ್ಷಿತರಾಗಿದ್ರಲ್ಲಿ ನೂರಕ್ಕೆ ನೂರು ಭಾಗ ಆಕಾಂಕ್ಷತೆ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲಮಾನ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜ ಧನಸ್ಥಾನಕ್ಕೆ ಶುಕ್ರನ ವೃಷಭ ರಾಶಿಗೆ ಪ್ರವೇಶ, ಗುರು ಪ್ರವೇಶ ಆಗುತ್ತೆ. ಧನಸ್ಥಾನ ನಿಮ್ಮ ನಷ್ಟಾಧಿಪತಿ ಒಂಬತ್ತು ಹನ್ನೆರಡರ ಅಧಿಪತಿ ಧನಸ್ಥಾನಕ್ಕೆ ವಿಶೇಷವಾದಂಥ ಕಂಕಣ ಭಾಗ್ಯವನ್ನು ದೊರಕಿಸ್ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತವಾಗಿ ಯಾರು ಮದುವೆ ಆಗಿಲ್ಲ ವೃಷಭರ ಮೇಷರಾಶಿಯವರು ಬದಲಾವಣೆ, ಗುರುಗಳೇ ಮದುವೆ ಆಗ್ತಿರ್ಲಿಲ್ಲ, ಏನು ಗುರುಬಲ ಇದೆ ಎಲ್ಲ ಇದೆ ಅಂತ ಹೇಳಿದ್ರು ಸಹಿತವಾಗಿ ನಮ್ಗೆ ಇನ್ನೂ ಕೂಡ ಯಾವುದೇ ಆದಂಥ ಒಂದು ವರ ವಧು ಯಾವುದು ಕೂಡಿ ಬರ್ತಾ ಇಲ್ಲ, ಏನು ಮಾಡೋದು? ಎಲ್ಲ ಶಾಸ್ತ್ರ ಎಲ್ಲ ಪೂಜೆ ಪುರಸ್ಕಾರಗಳನ್ನು ಖಂಡಿತ ಏನೂ ಬೇಕಾಗಿಲ್ಲ, ಯಾವುದು ಮಾಡಬೇಕಾಗಿಲ್ಲ. ತಾನ್ ತಾನಾಗೆ ನಿಮಗೆ ಏಪ್ರಿಲ್ ಮೇಲೆ ಎಲ್ಲ ಬಲವನ್ನು ಬರುತ್ತೆ. ಧನಸ್ಥಾನಕ್ಕೆ ಗುರು ಬರೋದ್ರಿಂದ ಅತ್ಯಂತ ಧನಯೋಗ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆರರ ಸ್ಥಾನ ಉಪಚಯ ಸ್ಥಾನ ನೋಡಿ, ಉಪಚಯ ಸ್ಥಾನ ಬಹಳ ಮುಖ್ಯ. ಉಪಚಯ ಸ್ಥಾನದಲ್ಲಿ ಕೇತು ಸ್ಥಾನ, ಕೇತು ಸ್ಥಾನ ಸರ್ಕಾರಿ ಕೆಲಸಗಳಾಗಿರ್ಬೋದು, ಕಷ್ಟ ನಷ್ಟಗಳಾಗಿರ್ಬೋದು, ಸಾಲ, ಅದಕ್ಕೆ ಮೋಕ್ಷವನ್ನು ಕೊಡೋಕ್ಕೆ ಕಾಯ್ತಾ ಕೂತಿದ್ದಾನೆ. ಖಂಡಿತ ಮೇಷರಾಶಿಯವರು ಬಹಳ ವಿಶೇಷತೆ. ಏಕಾದಶ ಸ್ಥಾನದಲ್ಲಿ ಕರ್ಮ ನೋಡಿ, ಎರಡೂ ವಿಶೇಷವಾಗಿರ್ತಕ್ಕಂಥ ನಾವು ಮಾಹಿತಿಯನ್ನು ನೋಡ್ಬೇಕಾಗುತ್ತೆ. ಮೇಷರಾಶಿಯವ್ರಿಗೆ ಗುರು ಧರ್ಮಾಧಿಕ ಧರ್ಮಾಧಿಕಾರಿ ಅಂತ ಕರೆ, ಧರ್ಮಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥದ್ದು. ಹಾಗೆ ಕರ್ಮಾಧಿಪತಿ ನೋಟ ಮೂರರ ಸ್ಥಾನ ಮೇಷರಾಶಿ ಮೇಲಿದೆ ನೋಡಿ. ಧರ್ಮಯುತವಾಗಿ ಮೇಷರಾಶಿಯವರು ಮಾಡಿದ್ದೇ ಆದಲ್ಲಿ, ಧರ್ಮ ಧರ್ಮದಲ್ಲಿ ಆಸಕ್ತಿಗಳನ್ನು ಇಟ್ಕೊಂಡಿದ್ದೇ ಆಗಲಿ, ವ್ಯಾಪಾರ ಆಗಲಿ, ಮತ್ತೊಂದು ಮೋಸದಲ್ಲಿ ಏನಾದರೂ ನೀವು ಬಿದ್ದರೆ ಖಂಡಿತವಾಗಿ ಸಮಸ್ಯೆಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಹನ್ನೆರಡರ ಸ್ಥಾನ ಯಾರಿದ್ದಾರೆ, ರಾಹು ಕೂತಿದ್ದಾರೆ, ಅನ್ಯಾಯಕ್ಕೆ ಏನಾದರೂ ಹೋಯ್ತು ಅಂದರೆ ಇಡೀ ನಿಮ್ಮ ಧನನಾಶ ಆಗ್ತಕ್ಕಂಥದ್ದಿರುತ್ತೆ, ಸಂಕಷ್ಟಗಳು ಜಾಸ್ತಿ ಆಗ್ಬಿಡುತ್ತೆ. ಹಾಗೆ ಹಾಗಾಗಿ ನೀವು ಧರ್ಮಯುತವಾಗಿ ವ್ಯಾಪಾರ ಧರ್ಮ ಆಗಿರ್ಬೋದು, ಅಥವಾ ವಿದ್ಯಾಧರ್ಮ ಆಗಿರ್ಬೋದು, ಅಥವಾ ಕನ್ಯಾ ಯಾವುದೇ ಆದಂಥ ಫೀಲ್ಡ್ ಇರ್ಬೋದು, ಬಹಳ ವಿಶೇಷವಾಗಿ ಕೊಡುತ್ತೆ. ಆದರೆ ಮಾರಕ ಸ್ಥಾನ ಅಂತ ಕೊಡ್ತೀವಿ. ಈ ಮಾರಕ ಸ್ಥಾನ ಗುರು ಎರಡರ ಮಾರಕ ಸ್ಥಾನ ಅಂತ ಕರೆದು, ಈ ಮಾರಕ ಸ್ಥಾನಕ್ಕೆ ಪ್ರವೇಶ ಆಗಿರೋದ್ರಿಂದ ಖಂಡಿತ ಅಲ್ಲೂ ಕೂಡ ಆಯುಷ್ಯ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಜೊತೆಗೆ ಎರಡು ಹನ್ನೆರಡರ ಫಲಗಳನ್ನ ಒಮ್ಮೊಮ್ಮೆ ಗುರು ಗುರು ನಿಮಗೆ ಕೊಡ್ತಕ್ಕಂಥದ್ದಿರುತ್ತೆ. ನಿಮಗೆ ವಿಶೇಷವಾಗಿ ಗುರುದಶ, ರಾಹುದಶ ಅಥವಾ ಶನಿ ದಶ ಅಥವಾ ಕೇತು ದಶಗಳಿದ್ದಾಗ ಯಥೇಚ್ಛವಾಗಿ ಫಲಗಳು ಲಾಭ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಇಲ್ಲಿ ಗುರುದಶನ ನಡೀತಾ ಇದೆಯಾ, ಬಹಳ ವಿಶೇಷವಾಗಿ ಧನವರ್ಷ ಆಗ್ತಕ್ಕಂಥದ್ದು ಇರುತ್ತೆ. ಇನ್ನೊಂದು ವಿಶೇಷ, ನೀವು ಆಗಿಂದಾಗೆ ಕರಿ ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಏ ಯಾಕೆಂದ್ರೆ ರಾಹು ಶಾಂತಿ ಅಗತ್ಯ. ಯಾರ್ಯಾರು ಕ್ಷೇತ್ರ ಒಂದು ಕ್ಷೇತ್ರದಲ್ಲಿ ಬದಲಾವಣೆ ಇದ್ದೀರಾ, ಹಾಸ್ಪಿಟಲಲ್ಲಿ ಇದ್ದೀರೋ ಅವರು ಕೂಡ ಒಂದು ಸರ್ವೇ ಸಾಮಾನ್ಯವಾಗಿ ಅತಿ ಹೆಚ್ಚು ದಾನ ಕೊಡ್ತಕ್ಕಂಥದ್ದು ಬೇಡ. ಯಾಕೆಂದ್ರೆ ಹನ್ನೆರಡರ ಸ್ಥಾನ ಹಾಸ್ಪಿಟಲ್ ಸ್ಥಾನ ಅಂತ ಕೂಡ ಕರಿತೀವಿ. ಹನ್ನೆರಡರ ಸ್ಥಾನ ರಿಸರ್ಚ್ ರಿಲೇಟೆಡ್ ಅಥವಾ ರಿಸರ್ಚ್ ರಿಲೇಟೆಡ್ ಅಲ್ಲಿ ಇದ್ದೀರಾ, ಖಂಡಿತ ಅಲ್ಲೂ ಶುಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಪ್ರಯಾಣ, ವಿದೇಶ ಪ್ರಯಾಣ ಇದೆಯಾ, ಮ್ಯಾಕ್ಸಿಮಮ್ ರಾಹು ನಿಮಗೆ ಆ ಅವಕಾಶಗಳನ್ನು ಒದಗಿಸ್ಕೊಡುತ್ತೆ. ರಾಹು ಇಲ್ಲಿ ಏನ್ ಮಾಡುತ್ತಪ್ಪ ಅಂದ್ರೆ ವಿಶೇಷ ನಷ್ಟ ಅಂತ ನೋಡ್ತೀವಿ. ಧನ ಎಲ್ಲ ಬರ್ತದೆ, ಎಲ್ಲ ಕೊಡುತ್ತೆ, ಏಕಾದಶ ಸ್ಥಾನದ ಶನಿ ಕೊಡ್ತದೆ. ಆದರೆ ನಷ್ಟಕ್ಕೋಸ್ಕರ ಈ ಗ್ರಹಗಳನ್ನ ಆರಾಧನೆ ಮಾಡ್ತಕ್ಕಂಥದ್ದು.
ಆಗಿಂದಾಗೆ ಕರಿ ಉದ್ದಿನ ಕಾಳನ್ನ ದಾನ ಮಾಡ್ತಕ್ಕಂಥದ್ದು, ದುರ್ಗಾ ದೇವಸ್ಥಾನಕ್ಕೆ ಆಗಿಂದಾಗೆ ಭೇಟಿ ಮಾಡ್ತಕ್ಕಂಥದ್ದು, ಅಥವಾ ವಿಶೇಷವಾಗಿ ನೀವು ಶಿವನ ಆರಾಧನೆಯನ್ನ ಮಾಡ್ತಕ್ಕಂಥದ್ದು ಈ ವರ್ಷ ಅದ್ಭುತವಾದಂಥ ಲಾಭವನ್ನು ಕೊಡುತ್ತೆ. ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ಕೊಳ್ಳಿ, ಅಥವಾ ಮರ್ಕ್ಯುರಿ ಲಿಂಗವನ್ನು ಸ್ಥಾಪನೆ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು. ನೀವು ಆಗಿಂದಾಗೆ ಶಿವನ ಸಾನ್ನಿಧ್ಯ, ದುರ್ಗಾ ಸಾನ್ನಿಧ್ಯ, ಇವತ್ತು ಮಸ್ಟ್ ಅಂಡ್ should Durga ಸಾನ್ನಿಧ್ಯ ಅಥವಾ ಶಿವನ ಸಾನ್ನಿಧ್ಯವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ವಿಶೇಷತೆಯನ್ನು ಕೊಡುತ್ತೆ. ರಾಹುವಿನ ಫಲಕ್ಕೋಸ್ಕರ, ಅಂದರೆ ರಾಹುವಿನ ಉಪಟಳಕ್ಕೋಸ್ಕರ ದಾನಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಹಾಗೆ ಹುತ್ತಕ್ಕೆ ಹಾಲನ್ನು ತನಿ ಎರೆಯತಕ್ಕಂಥ ಕೆಲಸವನ್ನು ಮಾಡಿ, ಜೊತೆಗೆ ಆಗಿಂದಾಗೆ ಸುಬ್ರಹ್ಮಣ್ಯನ ದೇವಸ್ಥಾನ ಭೇಟಿ ಮಾಡ್ತಕ್ಕಂಥದ್ದು, ಕಾಳಹಸ್ತಿ ಮತ್ತೊಂದು ವಿಚಾರವಾಗಿ ಇಲ್ಲೆಲ್ಲ ಹೋಗ್ತಾ ಇದ್ರೆ ರಾಹುವಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ. ಅತ್ಯಂತ ಶುಭ ಯೋಗ ಧನ ಯೋಗದ ವರ್ಷ ಮೇಷರಾಶಿಯವ್ರಿಗಿರ್ತಕ್ಕಂಥದ್ದು. ಜೊತೆಗೆ ಬಹಳ ವಿಶೇಷವಾಗಿ ಧರ್ಮಯುತ, ನಾನು ಮತ್ತೆ ಮತ್ತೆ ಹೇಳ್ತಕ್ಕಂಥದ್ದು ಧರ್ಮಯುತವಾಗಿದ್ದಲ್ಲಿ ಖಂಡಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅತ್ಯ ಅದ್ಭುತವಾದಂಥ ವರ್ಷ ಆಗುತ್ತೆ. ಯಾರ್ಯಾರಿಗೆ ಸಮಸ್ಯೆಗಳು ಪ್ರಮಾಣ ಜಾಸ್ತಿ ಇದೆಯೋ ನಾನು ಹೇಳಿದಂಥ ದಾನ ಧರ್ಮಗಳನ್ನು ಮಾಡ್ತಿರ್ರಿ. ವಿಶೇಷವಾಗಿ ಶಿವನ ಸ್ತೋತ್ರಗಳನ್ನು ಪಠನೆ ಮಾಡೋದ್ರಿಂದ ಅತ್ಯಂತ ಶುಭ ವರ್ಷ ಆಗುತ್ತೆ. ಎಲ್ಲರಿಗೂ ಆ ದಯಾಮಯವಾದಂಥ ಪರಮಾತ್ಮ ಮೇಷರಾಶಿಯವ್ರಿಗೆ ಒಳಿತನ್ನ ಮಾಡಲಿ ಅಂತ ಕೇಳ್ಕೊಳ್ಳೋಣ ಪರಮಾತ್ಮನ ಹತ್ರ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.